ಚಿಂಚಲಿ ಮಾಯಕ್ಕಾ ದೇವಿ ಜಾತ್ರೆಯ ಪೂರ್ವಭಾವಿ ಸಭೆ, ಭಕ್ತರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಿ: ಡಿ.ಎಂ. ಐಹೊಳೆ. ರಾಯಬಾಗ್ ತಾಲೂಕಿನ ಚಿಂಚಲಿ ಪಟ್ಟಣದ ಮಾಯಕ್ಕಾ ದೇವಿ ಜಾತ್ರೆಗೆ ಬರುವ ಭಕ್ತರಿಗೆ ಯಾವುದೇ ತೊಂದರೆ ಆಗದಂತೆ ಅಧಿಕಾರಿಗಳು ಮತ್ತು ಜಾತ್ರಾ ಕಮಿಟಿಯವರು ಎಲ್ಲ ಮೂಲಭೂತ ಸೌಲಭ್ಯ ಕಲ್ಪಿಸಿ ಜಾತ್ರೆ ವಿಜೃಂಭಣೆಯಿಂದ ನಡೆಯಲು ಎಲ್ಲರೂ ಕೈಜೋಡಿಸಬೇಕೆಂದು ಶಾಸಕ ಡಿ.ಎಂ. ಐಹೊಳೆ ಹೇಳಿದ್ದಾರೆ. ಅವರು ಸೋಮವಾರ ಪಟ್ಟಣದ ಗೀತಾಮೋಹನ ಮಂಗಲ ಕಾರ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಮಾಯಕ್ಕದೇವಿ ಜಾತ್ರೆ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡುತ್ತಿದ್ದರು. ಫೆಬ್ರವರಿ 24ರಿಂದ ಮಾರ್ಚ್ 3ರವರೆಗೆ ನಡೆಯಲಿರುವ ಮಾಯಕ್ಕದೇವಿ ಜಾತ್ರೆಗೆ ಲಕ್ಷಾಂತರ ಭಕ್ತರು ಆಗಮಿಸುವುದರಿಂದ ಜಾತ್ರೆಗೆ ಬರುವ ಭಕ್ತರಿಗೆ ನೀರು, ವಸತಿ, ಶೌಚಾಲಯ ತೊಂದರೆ ಆಗದಂತೆ ಎಲ್ಲ ರೀತಿಯಲ್ಲಿ ಸೂಕ್ತ ವ್ಯವಸ್ಥೆಯನ್ನು ಅಧಿಕಾರಿಗಳು ಮಾಡಬೇಕೆಂದು ಸೂಚಿಸಿದರು. ಹಿಡ್ಕಲ್ ಡ್ಯಾಂನಿಂದ ಕಾಲುವೆ ಮೂಲಕ ಹಾಲಹಳ್ಳಕ್ಕೆ ನೀರು ಹರಿಸಲು ಸಂಬಂಧಿಸಿದ ಇಲಾಖೆಗೆ ಪತ್ರ ಬರೆದು ನೀರು ಬಿಡುಗಡೆಗೆ ಕ್ರಮ ಕೈಗೊಳ್ಳುವಂತೆ ಶಾಸಕರು ಸೂಚಿಸಿದರು. ಟ್ರಾಫಿಕ್ ಸಮಸ್ಯೆ ಸೇರಿದಂತೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ನೋಡಿಕೊಳ್ಳಲು ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನು ನಿಯೋಜಿಸಬೇಕೆಂದು ತಿಳಿಸಿದರು.
ಕೊಟ್ಟ ಪ್ರತಿಯೊಂದು ಕೆಲಸಕ್ಕೆ ತಾವು ಕೈ ಜೋಡಿಸಿ ಈ ವರ್ಷದ ಜಾತ್ರೆ ವಿಜೃಂಭಣೆಯಿಂದ ಯಾವುದೂ ತೊಂದರೆ ತ್ರಾಸ ಆಗಲ್ಲಂಗ ಆಗ್ಲಿಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕಂತ ಊರಿನ ಎಲ್ಲ ಹಿರಿಯರಿಗೂ ಯುವಕ ಮಿತ್ರರಿಗೂ ಕೂಡ ನಾ ವಿನಂತಿಯನ್ನು ಮಾಡ್ಕೋತೇನೆ. ಮತ್ತು ಎಲ್ಲ ಇಲಾಖೆಯವರು ಕೂಡ ಮತ್ತೊಮ್ಮೆ ನಾ ಮಾತು ಹೇಳೋದಂದ್ರೆ ಎಲ್ಲರೂ ಪ್ರಾಮಾಣಿಕ ತಾವೆಲ್ಲರೂ ಸೇವೆಯನ್ನು ಮಾಡ್ರಿ. ಮತ್ತು ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗೆ ನಾ ಹೇಳೋದೇನಂತಂದ್ರೆ, ನೀವು ಆದಷ್ಟು ಹೆಚ್ಚ ಟಾಯ್ಲೆಟ್ ಬ್ಲಾಕ್ಗಳನ್ನು ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಖರೀದಿ ಮಾಡಿ ನಮ್ಮ ಕರ್ನಾಟಕ ಪಂಚಾಯತ್ನಾಗೂ ಒಂದೊಂದು ಟಾಯ್ಲೆಟ್ ಬ್ಲಾಕ್ ಅಲ್ಲಿ ಇಡ್ರಿ. ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ನಮ್ಮ ಪಟ್ಟಣ ಪಂಚಾಯತಿ ಪುರಸಭೆ ಕಡೆಯಿಂದನೂ ಕೂಡ ತರಿಸ್ಕೋರಿ ಮತ್ತು ಅವಶ್ಯ ಬಿದ್ದರೆ ಖರೀದಿನೂ ಮಾಡ್ರಿ ಅಂತೇಳಿ ನಿಮಗೆ ಕಿವಿಮಾತನ್ನು ಹೇಳಿ, ನೀವು ಗಟರಗಳು ಸ್ವಚ್ಛ ಮಾಡಬೇಕು, ಪೌಡರ್ ಕೊಚ್ಚಬೇಕು ಮತ್ತು ಜಾತ್ರೆ ಮುಗಿದ ಬಳಕ ಭೀ ಒಂದು ತಿಂಗಳು 2 ತಿಂಗಳ ಹತ್ರ ಕೆಲಸ ಐತಿ ನಿಮ್ಮದು ಪಟ್ಟಣ ಪಂಚಾಯತಿ ಅವ್ರದ ಗಟರ ಸ್ವಚ್ಛ ಮಾಡೋದ, ಎಲ್ಲ ಕಡೆ ಜಾತ್ರೆ ಬಂದು ಹೋದಂಥ ಜಾಗದಲ್ಲಿ ನೀವು ಪೌಡರ್ ಕೊಚ್ಚುವಂಥ ವ್ಯವಸ್ಥೆ ಮಾಡ್ಬೇಕಂತೇಳಿ.
ಜಾನುವಾರುಗಳಿಗೆ ಸೂಕ್ತ ಔಷಧಿ ವ್ಯವಸ್ಥೆ ಮಾಡಲಾಗುವುದು ಮತ್ತು ವ್ಯಾಕ್ಸಿನ್ ನೀಡಲಾಗುವುದು ಎಂದು ಪಶು ಅಧಿಕಾರಿ ತಿಳಿಸಿದರು. ಭಕ್ತರಿಗೆ ಆರೋಗ್ಯ ಸಮಸ್ಯೆ ಉಂಟಾಗದಂತೆ ಆಂಬ್ಯುಲೆನ್ಸ್ ಜೊತೆಗೆ ನುರಿತ ವೈದ್ಯರು ಮತ್ತು ಸಿಬ್ಬಂದಿಯನ್ನು ನೇಮಿಸಲಾಗುವುದು. ರಾಸಾಯನಿಕ ಮಿಶ್ರಿತ ಅರಿಶಿನ, ಕುಂಕುಮ ಮತ್ತು ಭಂಡಾರ ಬಳಸುವವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಲಾಗುವುದು ಎಂದು ಆರೋಗ್ಯಾಧಿಕಾರಿ ಸಭೆಗೆ ತಿಳಿಸಿದರು.
ಜಾತ್ರೆಯಲ್ಲಿ ಅಕ್ರಮ ಮದ್ಯ ಮಾರಾಟ, ಗಾಂಜಾ ಮಾರಾಟ ಮಾಡುವ ಮತ್ತು ಹೆಣ್ಣು ಮಕ್ಕಳಿಗೆ ತೊಂದರೆ ನೀಡುವ ಪುಂಡರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಪಟ್ಟಣ ಪಂಚಾಯಿತಿಯವರು ಎಲ್ಲ ಕಡೆಗಳಲ್ಲಿ ಸಿಸಿಟಿವಿಗಳನ್ನು ಅಳವಡಿಸಬೇಕು. ಜೊತೆಗೆ ಅಂಗಡಿಕಾರರು ಮತ್ತು ಸ್ಥಳೀಯರು ಸಿಸಿಟಿವಿ ಅಳವಡಿಸಿಕೊಳ್ಳುವಂತೆ ತಿಳಿಸಿದರು. ಜಾತ್ರೆಗೆ 300 ಬಸ್ಗಳನ್ನು ತರಿಸುವುದಾಗಿ ಸಾರಿಗೆ ಘಟಕ ವ್ಯವಸ್ಥಾಪಕರು ತಿಳಿಸಿದರು. ಜಾತ್ರೆಯ 5 ದಿನಗಳವರೆಗೆ ಚಿಂಚಲಿ ಪಟ್ಟಣದಲ್ಲಿ ಸಂಪೂರ್ಣವಾಗಿ ಮದ್ಯ ಮಾರಾಟವನ್ನು ನಿಷೇಧಿಸಬೇಕೆಂದು ಕಮಿಟಿ ಸದಸ್ಯರು ಮತ್ತು ಪಟ್ಟಣ ನಿವಾಸಿಗಳು ಅಬಕಾರಿ ಅಧಿಕಾರಿಗಳಿಗೆ ವಿನಂತಿಸಿಕೊಂಡರು. ಮಾಯಕ್ಕಾ ದೇವಿ ಟ್ರಸ್ಟ್ ಕಮಿಟಿ ಅಧ್ಯಕ್ಷರಾದ ಜಿತೇಂದ್ರ ಜಾಧವ್ ಮಾತನಾಡಿದರು.
ಶಾಸಕರಿಗೆ ಮತ್ತು ಗೌರ್ಮೆಂಟ್ ಅಧಿಕಾರಿಗಳಿಗೆ ಕೋಆಪರೇಷನ್ ಕೊಟ್ಟು ಈ ಜಾತ್ರೆ ನಮ್ಮಲ್ಲಿ ಬಂದಂದಾಗ ಲಕ್ಷಾಂತರ ಜನಸಂಖ್ಯೆಗಳಿಗೆ ಯಾವ ಟೈಪ್ ಅಡಚಣೆ ಆಗಬಾರ್ದಂತ ವ್ಯವಸ್ಥೆಗಾಗಿ ಪಾರ್ ಪಾಡೋಣ ಅಂತ ನಾನು ನಿಮ್ಮ ಕಡೆ ಬೇಡ್ಕೊತೇನೆ. ನನಗೆ.
ಸಭೆಯಲ್ಲಿ ತಹಸೀಲ್ದಾರ್ ಸುರೇಶ್ ಮುಂಜೆ, ತಾಲೂಕಾ ಪಂಚಾಯಿತಿ ಇಒ ವಿಠಲ್ ಚಂದರ್ಗಿ, ಸಿಪಿಐ ರವಿಚಂದ್ರನ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ Venkatesh Ballari, doctor SM Patil, Sachin Saundalgi, Santosh Sumli, KN Hanchinamani, Santosh Kamble, Vinod Mavarkar, Basavarajappa R, Shashikant Hanchinalkar, Kiran Chandargi, HL Pujari ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯರು ಮತ್ತು ಜಾತ್ರಾ ಕಮಿಟಿ ಸದಸ್ಯರು, ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು.
ತೀರ್ಮಾನ ಆಗ್ತಕ್ಕದ್ದು ಮಾನ್ಯ ಜಿಲ್ಲಾಧಿಕಾರಿಗಳ ಮೇಲೆ ತೀರ್ಮಾನ ಆಗ್ತಕ್ಕದಲ್ಲ, ಮಾನ್ಯ ಉಸ್ತುವಾರಿ ಸಚಿವರು ಮತ್ತು ಪ್ರಾದೇಶಿಕ ಆಯುಕ್ತರು ಚರ್ಚಿಸಿ ನೀರು ಬಿಡಬೇಕಾಗತ್ತೆ. ಸೊ ನಾವು ನಮ್ಮ ಪ್ರಸ್ತಾವನೆಯನ್ನು ಕಳಿಸೋಣ. ಇವ್ರು ಹೇಳಿದಂತೆ ವರ್ಸ್ಟ್ ಯಾವುದೇ
ಕಾಡ್ಕೊಂತ ಕೂತ್ರ ಆಟ ಕೊಡ್ಕೊಂಡು ಅದನ್ನ ಹೇಳತ್ತಂದೆ ನಿಮಗೆ.
ಇಲ್ಲ ಸರ್, ಯಾವುದೇ ಕಾರಣಕ್ಕೂ ಅದು ಯಾವ ರೀತಿ ಆಗಿಲ್ಲ ಸರ್. ಹಂಗೇನ ದುಡ್ಡು ಒಂದು ಸಬ್ಮಿಷನ್ ಸರ್, ಯಾರು ದುಡ್ಡು ವಸೂಲಿ ಮಾಡಿಲ್ಲ ಅಂತಂದ್ರೆ ಯಾರೋ ಒಬ್ರು ಬಂದು ಹೇಳಿ, ನಾವು ಅದ್ರ ಬಗ್ಗೆ ನಾವು
ಕಾನೂನು ಸುವ್ಯವಸ್ಥೆಗೆ ನಂದೇನ್ ಇದನ್ನೆಲ್ಲ ತೊಂದರೆ ಇಲ್ಲ. ಹೋದ ವರ್ಷ ಆಗೈತಿ ಇದ, ನಿಮ್ಮ ಗಮನಕ್ಕೆ ತರಲಿಲ್ಲ ನಾವು.
ಇಲ್ಲ.
ಇದು ಬ್ಯಾಡ ಅಂತ ಹೇಳಿ ತಂದಿಲ್ಲ. ಅದಕ್ಕೆ ಈ ವರ್ಷ ಹಂಗ ಆಗಬಾರ್ದಂತ ನೋಡ್ರಿ. ಹಂಗ ಬಂದು ಅಂದ್ರೆ ನಿಮ್ ಗಮನ ತರ್ತಾರೆ.
ಎಸ್.
ಯಾವ ಡಿಪಾರ್ಟ್ಮೆಂಟ್ದವ್ರಿಗೆ ಹೇಳಕತ್ತೇವೆ ನಾವು, ಎಲ್ಲ ಡಿಪಾರ್ಟ್ಮೆಂಟ್ದವ್ರು ನಾವು ವರ್ಷ ಮೀಟಿಂಗ್ ನೋಡ್ತೇವೆ ನೋಡ್ತೇವೆ, ಹೇಳ್ತೇವೆ, ಮಾಡ್ತೇವೆ ಮಾಡ್ತೇವೆ ಅಂತಾರ. ಮಾಡಾಕ ಯಾವಾಗ ಬರ್ತಾರೋ ಅವಾಗ ಜಾತ್ರೆ ಚಾಲು ಇರ್ತೈತಿ, ಇದಕ್ಕೆ ಕೆಲಸ ಚಾಲು ಮಾಡ್ತಾರೆ. ಮಂದಿಗೆ ಭೀ ಅಡ್ಚಣೆ, ಎಲ್ಲರಿಗೂ ಅಡ್ಚಣೆ ಆಗ್ತೈತಿ. ಅದ್ರ ಸಂಬಂಧ ಏನೈತಿ, ಎಲ್ಲಾ ಡಿಪಾರ್ಟ್ಮೆಂಟ್ದವ್ರು ಯಾಕೆ ಮಾಡ್ರಿ, ಜರ ಮುಂಚಿತವಾಗಿ ಎಲ್ಲಾ ಕೆಲಸಗಳು ಮಾಡೋದು ಪ್ರಯತ್ನ ಮಾಡ್ರಿ. ಆಯ್ತು.
ಫಾರ್ the worst. ಒಂದ್ ವೇಳೆ ತೀವ್ರ ಬರಗಾಲದ ನದಿಯಲ್ಲಿ ನೀರು ಕಡಿಮೆ ಆಗ್ಯದ, ಕೊಡೋಕ್ ಸಾಧ್ಯ ಇಲ್ಲ ಅಂದ್ರೆ ತಾವು ಹೇಳಿದಂತೆ ಮತ್ತು ಮಾನ್ಯ ಶಾಸಕರು ಹೇಳಿದಂತೆ ಅದಕ್ಕೂ ನಾವು.
Punch ನ್ಯೂಸ್ಗಾಗಿ ಚಿಂಚಲಿಯಿಂದ ಸಂತೋಷ್ ಗಿರಿ.